ನಮಸ್ಕಾರ ಯೂಟ್ಯೂಬ್ ಗೆಳೆಯರೇ, ನನ್ನ ಚಾನೆಲ್ಗೆ ಸ್ವಾಗತ. ಟೆಕ್ ವಿತ್ ರಾಧಿಕಾ ಹೊಸದುರ್ಗ. ಇಂದು ನಾವು ಮೊಬೈಲ್ ಹ್ಯಾಂಗ್ ಆಗೋದು ಹೇಗೆ ತಡೆಯಬಹುದು ಎಂಬ ವಿಷಯದ ಬಗ್ಗೆ ಮಾತನಾಡೋಣ. ನಿಮ್ಮ ಮೊಬೈಲ್ ನಿಧಾನವಾಗಿ ಕೆಲಸ ಮಾಡುತ್ತಾ ಇದೆಯಾ? ಅದನ್ನು ವೇಗವಾಗಿ ಕೆಲಸ ಮಾಡುವಂತೆ ಮಾಡಲು ಕೆಲ ಸರಳ ಟಿಪ್ಸ್ಗಳನ್ನು ನಾನು ನೀಡುತ್ತೇನೆ. ಸ್ಟೆಪ್ 1, ಸೆಟ್ಟಿಂಗ್ಸ್ಗೆ ಹೋಗಿ. ಅಲ್ಲಿ ಇರುವ ಆಪ್ಸ್ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ನಿಮಗೆ ಎಲ್ಲಾ ಅಪ್ಲಿಕೇಶನ್ಗಳ ಪಟ್ಟಿ ಕಾಣಿಸುತ್ತದೆ. ಪ್ರತಿಯೊಂದು ಆಪ್ ಮೇಲೂ ಹೋಗಿ ಕ್ಲಿಯರ್ ಕೆಶ್ ಮೇಲೆ ಕ್ಲಿಕ್ ಮಾಡಿ. ಗಮನಿಸಿ, ಕ್ಲಿಯರ್ ಆಲ್ ಡೇಟಾ ಮೇಲೆ ಕ್ಲಿಕ್ ಮಾಡಬೇಡಿ. ಇದರಿಂದ ಆ ಅಪ್ಲಿಕೇಶನ್ನ ಎಲ್ಲಾ ಡೇಟಾ ಅಳಿದು ಹೋಗುತ್ತದೆ. ಸ್ಟೆಪ್ 2, ನಿಮ್ಮ ಫೋನ್ನಲ್ಲಿರುವ ಎಲ್ಲಾ ಬ್ಯಾಕ್ಗ್ರೌಂಡ್ ಆಪ್ಗಳನ್ನು ಕ್ಲೋಸ್ ಮಾಡಿ. ಇದರಿಂದ RAM ಬಳಕೆ ರೀಸ್ಟಾರ್ಟ್ ಮಾಡಿ. ರೀಸ್ಟಾರ್ಟ್ ಮಾಡಿದ ನಂತರ ನಿಮ್ಮ ಫೋನ್ ಬಹಳ ವೇಗವಾಗಿ ಕೆಲಸ ಮಾಡುತ್ತದೆ. ಈ ಟಿಪ್ಸ್ ಪಟ್ಟಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡತಕ್ಕದೆ. ಟೆಕ್ ವಿತ್ ರಾಧಿಕಾ ಹೊಸದುರ್ಗ ಚಾನೆಲ್ನಲ್ಲಿ ಇಂತಹ ಉಪಯುಕ್ತ ಟೆಕ್ ಟಿಪ್ಸ್ಗಳನ್ನು ನಿಯಮಿತವಾಗಿ ಪಡೆಯಬಹುದು.